ಕೀಲಿ ಹಾಕಿನ ಮನಿ ಮಧ್ಯಾಹ್ನ ಊಟಕ್ಕೆ ಬರೋದ?
ಹ್ಞೂನ್ರಿ.
ಅಣಕತೆ ಹಸು ಆಗ್ಯಾವತ್ತು ಬಂದಿ ನೋಡಿ ನೀನ್ ತುಗಾ ಬುಟ್ಟಿ ಕೈ ಪಾಲ್ ಹರಿಯಾಕ ಹೋಗುನು.
ನೀರಾರ ಒಂದ್ ಕಾಯಿ ತುಂಬ್ಕೋತನ ಗಪ್ರಿ.
ಒಟ್ಟು ನೀರ ರೊಟ್ಟಿ ಇದಾಗುದನ ಎಂದರೆ ಬುದ್ಧಿ ಬರ್ತೈತಿ.
ನಿಮ್ಮ ಕಾಲಾಗಿ ನಂಗೆ ಸಾಕಾಗಿ ಹೋಗೈತ್ ನೋಡ್ರಿ. ಇನ್ ಇದ ಹಣಿಬಾರ ಆದಿತ್ ನಂದ.
ಹಾ ತಾ ಇದ್ರ ನೆವ ಮಾಡ್ಕೊಂಡ್ ಬರಕ್ ಇಟ್ಕೋಕೆ ಅಲ್ಲೇ ಇನ್ನ ನಡಿ ತಳಗ.
ಬರ್ರಿ ಹೋಗುನು.
ತಗೋ ಇದನ್ನ.
ಇವ್ ವಾರ್ತಿ ಹೇಳೋದಕ್ಕಿತ್ತಾರಿ, ನೀವ ತಗೊಂಡ್ರೆ ಹೆಂಗ ಆಕಿತ್ರಿ? ತಗೊಂಡ್ ಹೋಗ್ಬೇಕ್ರಲ್ಲ.
ನೀ ಅದಕ್ಕದಿ ತಗೊಂಡ್ ಬಾ ಅದನ್ನ.
ನೀ ಯಾಕದದಿ ಅಂದ್ರ ರೀ 300 ರೂಪಾಯಿ ಕೊಟ್ಟೈತ್ರಿ ಅದು ಟ್ರೇಕ್, ಅದ್ ಹಂಗ ಬಂದಿಲ್ಲ, ತಗೊಂಡ್ ನಡ್ರಿ.
ಅಲ್ಲ ಇವಳ ನಾ ಕಾಲಿಲೆ ಸರಿ ಸರಿ ನೀ ಏನ್ ಎತ್ತಿ ತಳ್ಳಗ ಉಗಿತಿಲ್ಲ, ಏನ್ ದರಿದ್ರ ಹೆಂಗ್ಸ್ ಗಂಟು ಬಿದ್ದೆ ಬಾ.
ನಡ್ರಿ. ರೀ ನಿಂದ್ರಿ.
ಏನಾತ್ರಿ?
ರೀ, ಈ ಬದನಿಕಾಯಿ ಮಾರಿ ನನಗೊಂದ್ ಸೀರೆ ತಗೊಂಬರ್ಲಿ.
ನೀ ಯಾವಾಗ ರೀ ಅಂದಿಲ್ಲ ಅವಾಗ ಗೊತ್ತಾತೆ ಈಕೇನೋ ಮಸ್ಕಾ ಹೊಡ್ಯಾಕತ್ಯಾಳ ಅಂತ. ಒಟ್ಟ ವಾರಕ್ಕೊಮ್ಮೆ ಬದ್ನಿಕಾಯಿದು ಜಂಪರ್ ತರೋದು, ಸೀರಿ ತರೋದು, ಪಲ್ಕಾರ್ ತರೋದು, ಇದನ್ನ ಮಾಡೋದು. ಬಾಯಿ ಮುಚ್ಕೊಂಡ ಹರಿ.
ಈಟೀಟ ಗಿಡ, ಈಟೀಟ ಕಾಯಿ, ನಾನು ತವ್ರ ಮನ್ಯಾಗ ಇಡ್ಡಿಡ್ದಾಮ ನೋಡ್ ಕಾಯಿ, ಇದೇನ್ ಬೆಳೆದೈತ್ ನೋಡ್ ಕಾಯಿ, ನಿಮ್ಮ ಕಾಯಿ ನೋಡ್ರಿ. ನಾನು ತವ್ರ ಮನೆಗೆ ನಡ್ರಿ, ಈ ಅಳತಿ ಇರ್ತಾವ ಬದ್ನಿಕಾಯಿ.
ಏ ಬದನಿಕಾಯಿ ಇಡ್ಡಿಡಮ್ ಇರಂಗಿಲ್ಲ, ಕುಂಬಳಕಾಯಿ ಅವ. ಬದನಿಕಾಯಿ ಇರುದು ಇಟ್ಟಿಟ್ಟದಮ್ಮ. ಹರಿ ಭಾಗ್ಯ.
ಬಗ್ಗೆ ಏನ್ ಹರಿತಾರಿ? ಅಗ್ಸೋದ್ ಬಡಿ ಬಡಿ ಅಂತಂದ್ 20 ತಾಸು ಹೇಳಿ ನಿನಗ ಒಟ್ಟಾರ ತಲ್ಯಾಗ ಹಾಕೋತೀರಿ ನೀವು?
ಒಟ್ಟ ತವ್ರ ಮನಿ ಬೆಳಕ ಹೇಳ್ತೀನಿ ನೋಡು, ಹೊಟ್ಟಿ ಕುಳ್ ಬೇಡ, ಕೆಲಸ ಬೇಡ, ಒಟ್ಟ ಸೂರ್ಯ ನಮ್ಮ ಊರಾಗ ನೆತ್ತಿ ಮ್ಯಾಲ ಹುಟ್ಟುತ್ತಿದ್ರಿ. ಅವೇನ ಈ ತಾಯಿ ಹೊಟ್ಟೆಗಿಂದ ಹುಟ್ಟಂಗಿಲ್ಲ, ನೆತ್ತಿ ಮ್ಯಾಲ ಹುಟ್ಟಿದ್ದೇನೆ. ಒಟ್ಟ ತವ್ರ ಮನಿಯಿಂದ ಅವಂದ ಅಪ್ಪಂದ ತಮ್ಮಂದ ನೆನಪಿಲ್ದ ತಿಂದು ಕೂಡ ಕರಗಂಗಿಲ್ಲನ. ಹರಿ ಬಡ ಬಡ.
ಅಲ್ಲಿ ನಮ್ ತಮ್ಮನ್ ನೋಡ್ ನಡ್ರಿ, ನನ್ ತವ್ರ ಮನ್ಯಾಗ ಬದ್ನಿಕಾಯಿ, ಚೌಳಿಕಾಯಿ, ಬೆಂಡಿಕಾಯಿ ಹೆಂಗ್ ನಿತ್ತಾವ, ಅಗ್ಸೋದ್ ಹೆಂಗ್ ಹೊಡಿತಾನ, ಹೊಲ್ದಾಗ ದಗದ ಹೆಂಗ್ ಮಾಡ್ತಾನ. ನೀವು ಹರಿಯಾಗ ಹೋದ್ರಿ ಅಂದ್ರ ಈ ಟೈಮ್ಕ್ ಮನಿಗ್ ಬರ್ತೀರಿ ಬಾರಾಕ. ನಿಮಗ ಹೊಲದ ಮೇಲೆ ಎಲ್ಲಿ ಲೆಕ್ಕ ಸಿರ್ತೈತ್ರಿ, ದೋಸ್ತ್ರಾತು ನೀವಾತು. ಅವ್ರದೇನ ಮೂರು ಬಿಟ್ಟು ನಿತ್ತಾವ್ರು, ಅವ್ರ ಕೂಡ ಬೆನ್ ಹತ್ತಿರ ಅಂದ್ರ ಹೊಟ್ಟೆ ತುಂಬ ಉಣ್ತೀರಿ ನೀವು.
ದೋಸ್ತರ ನನಗಪ್ಲಿ ನೆನಪಾತ್ಲೆ ನನಗೆ. ಬೀರ್ಯ ಫೋನ್ ಹಸ್ತ ನಂದಿದ್ದ, ಇವತ್ ನಾಟಕ ಐತಿ ಹೋಗುನು ಬಾ ಅಂದಿದ್ದ. ನಾ ಬರ್ತೇನಿ, ಹರಿ ಬದ್ನಿಕಾಯಿ.
ಅವ್ವ, ನಾಟಕ ನೋಡು, ಮಕ ನೋಡಪ್ಪ. ಎಲ್ಲಿ ಯಾಕೆ ಹರಿಗಾಡ್ಕೊತ ಹೋಗಲ್ಯಾಕ, ಮೊದಲು ಬದನಿಕಾಯಿ ಹರಿ.
ಏ, ನನ್ನೇನ್ ನೋಡ್ತಿ ಚಿನ್ನ, ನನಗ ಕೊಡ್ತಾರ ನಿನ್ನ ಅಂತ ಅಗದಿ ಕಾಮಿಡಿ ಪೀಸ್ ನಾಟಕ ಐತತ್ಲಿ, ಜನ ಬಾಳ್ ಹೊಂಟಾರತ್ತ.
ಅವ್ವ, ನಮ್ ತಮ್ಮ ಬಂದ.
ನಮ್ಮ ಅವ್ವ ಅಪ್ಪ ನಮ್ಮ ಅಕ್ಕನೊಬ್ಬಕಿನ ಭಾಳ ದೂರ ಅಂದ್ರ ಭಾಳ ದೂರ ಕೊಟ್ಟಾರ. ಬರುದು ಹೋಗುದು ದೊಡ್ಡ ತ್ರಾಸ. ಅದ್ರಾಗ ನಮ್ಮ ಮಾವ ತೋಟದಾಗ ಮನಿ ಕಟ್ಕೊಂಡ್ ಕೂತತ್ತಿದ. ಕಬ್ಬು ಚಾಲು ಆಗಿ ಅಂತ ನಮ್ಮ ಅಕ್ಕನ ತೇಕ ಬಂದಿದ್ದಿಲ್ಲ. ಕಬ್ಬಿನ ಗ್ಯಾಂಗ್ನವ್ರ ಒಂದ್ ದೊಡ್ಡ ತ್ರಾಸ. ರೊಕ್ಕ ತೆಗಿ ಮಟ ಒಂದ, ತೆಗ್ದಿಂದ ಒಂದ. ನೋಡ್ ಅವ್ವ ಅಪ್ಪನು ಇಲ್ಲ ಇತ್ತಾಗ ಅಕ್ಕಗಳು ನೋಡಾಕ್ ಹೋಗ್ಕಣಂದ್ರ ಒಂದ್ ದಿವ್ಸ ಬಿಡಂಗಿಲ್ಲ. ಹರ್ಯಾಗ ಏನ ನಾಲ್ಕು ಆಗಿರಂಗಿಲ್ಲ, ಫೋನ್ ಹಚ್ಚಾಕ ಚಾಲುನ. ಇವಾಗ ಮುಗ್ದಿತ್ತ ಅಂದಿ ನೋಡ್ ಕಬ್ಬಿನ ಸೀಸನ್. ಅವ್ನು ನೋಡ್ ಮುಂದಿನ ವರ್ಷ ಫ್ಯಾಕ್ಟ್ರಿ ಚಾಲು ಆಗ್ಲಿಕ್ಕರ ಎರಡು ಕೆರಿಗೆ ಹಾಲು ಕುಡಿದು ಕಾಮಗ ಮಕ್ಕೋತನ. ಏ, ಮಣಿ ಕಿಲಿ ಹಾಕ್ಯಾರಲ್ಲ ಇವ್ರ. ನಾ ಪ್ರಾಟಿ ಹೋದ್ ನಾ ಬಾಳ ದಿವ್ಸ ನಮ್ಮ ಅಕ್ಕ ನೋಡ್ಬೇಕತ್ ಬಂದಿನಿ. ಇದೋಳೆ ಆತೋಪ. ಹೊಳ್ಳಿ ಹೋಗಾಕಂದ್ರ ಹಾದಿ ಒಂದು ಕೆಟ್ಟ ದೂರತಿ, ನೀರೇರ್ ಆಗ್ಯಾವು. ಒಂಚೂರ್ ನೀರ್ ಇರ್ಬೇಕಲ್ಲ ಬ್ಯಾಸಿಗ್ಯಾಗ. ಎಲ್ಲಿ ಹೋಗ್ಯಾರ? ಹೊಲದ ಕಡೆ ಹೋಗ್ಯಾರು. ಇದೊಳ್ಳೆ ಚಲೋ ಆತಪ್ಪ. ಅವನವ್ನ ಹಾಡಿ ನಮ್ಮ ಅಕ್ಕ ನೋಡಾಕ್ ಬಂದದ. ನನಗೇನು ಹೊಳ್ಳಿ ಹೋಗುದ್ ನಿಗಂಗಲ್ ಮರ. ಯಾವಾಗ ಬರ್ತಾರ ಬರುವಾರಕ್ ಇಲ್ಲೇ ಕುಂಡಿರ್ತಾನ. ಸಿಕ್ಕಂಗ ನಡ್ದ್ ನಡ್ದ್ ದಣು ಆಗಿ ಹೋಗೈತಿ.
ನಿಮ್ ತಮ್ಮ ಬಂದಲ್ಲ. ಏಯ್, ಅವಿನ 8-10 ದಿವಸ ಮನೆ ಬಿಟ್ಟು ಹೊರಗೆ ಹೋಗಂಗಿಲ್ಲ ಅಡ್ಸ್ಕೊಂಡು. ಏಳೆಂಟು ರೊಟ್ಟಿ, ಬೋಗಾಣಿ ಅನ್ನ, ಸಾರ ಬಡ್ಕೊಂಡು ಇಲ್ಲಿ ಅವನು ಅವನು ಗೂಳಿಗಿತ್ತೆ ಬಿದ್ದು ಬಿಡ್ತಾನ ಅಂಗಳದಾಗ. ನೋಡಿ, ಕಿಲಿ ಹಾಕೊಂಡು ಬಂದನ್ಯಾ ಇಲ್ಲತ್ತ ಹೊಳ್ಳಿ ಹೊಕ್ಕಾನ, ಬಾಯಿ ಮಾಡಬೇಡ.
ನಮ್ ತಮ್ಮ ಬಂದಾನ್ರಿ, ಕೀಲಿಕಾಯಿ ಕೊಡ್ರಿ. ನೀರ್ ಹಡ್ಸ್ಯಾನ ಯಾಂಬಲ್ರಿ, ನೀರ್ ಕೊಟ್ಟ ಹೊಸದಾನ ಯಾಂಬಲ್ರಿ, ಕೀಲಿಕಾಯಿ ಕೊಡ್ರಿ.
ಏಯ್ ಏಯ್, ಬಾಯಿ ಮಾಡಿಬೇಡ ನಾ ಹೇಳ್ತನು. ನೀರ್ ಕೊಡ್ತಾಳತ್ತ, ಊಟ ಕೊಡ್ತಾಳತ್ತ, ಕೂತ್ ಕೂತ್ ಹೋಕಣ. ಸುಮ್ಮನಾಗಿ ಮರಿಗ್ ನಿತ್ತು ನೋಡೋಣ ಬಾ. ಬಾ ನೀ ಮರಿಗ್ ನಿತ್ತು.
ನೀವ್ ಏನ್ರಿ ನೀವು?
ಎಷ್ಟೊತ್ತ ತೋಪ ಬರೋವರ್ಲ ಕೂತ್ ಕೂತ್ ಗಂಟ್ಲಾರಿ ಹೋತ. ಕಣ್ ಚಕ್ರ ಬರಾಕೈತಪ್ಪ. ಎಲ್ಲಿ ಹೊಲ್ದಾಗದಾಳ?
ಓ.
ಮಾತಾಡಬ್ಯಾಡ, ಕೇಳಿಸ್ತೈತ ಅವಂಗ, ಹೋಲಿ ಅವ.
ಯಾವಾಗ ಊಟ ಮಾಡಿ ಬಂದಾನೇನೋ ರೀ ನಮ್ ತಮ್ಮ.
ಒಟ್ಟ ಅಣ್ಣ ತಂಗಿಗೆ ಊಟ ಅದ ಚಿಂತೆ.
ಎಲ್ರಿ.
ಸುಮ್ಮನಿಂದ್ರು.
ಪಾಪ ಹೊಸದತಿ ಆಂಬಲ್ರಿ, ಅಲ್ಲಿ ಊಟ ಮಾಡಿ ಯಾವಾಗ ಬಂದ?
ಕುರ್ಚಿಗಿಂದ ಸಿಗ್ತೀನಿ ನೀವು.
ಮೊದ್ಲ ಬ್ಯಾಸ್ಗಿ ದಿನ ಆತ್ರಿ, ನಮ್ ತಮ್ಮನ ಗಂಟ್ಲದು ಆರಿರ್ಬೇಕ್ರಿ. ಕೀಲಿಕಾಯಿ ಕೊಡ್ರಿ.
ಕೊಡಂಗಿಲ್ಲ, ಬಾಯ್ ಮಾಡಬೇಡ, ಸುಮ್ರಿ.
ಬಾಯ್ ಮಾಡ್ಬೇಡ ಅಂದ್ರಿ ಹೆಂಗ್ರಿ ಇದು?
ಬದ್ನಿಕಾಯಿ ಹರಿ ಸುಮ್ಮ.
ಇವ್ವ.
ಪ್ಯಾಟಿಗೆ ನಿನ್ ಸೀರೆ ಬೇಕೋ ಬ್ಯಾಡೋ? ಹಾ.
ನನಗ್ ಸೀರೆ ಕೊಡದ್ರ ಬಿಡುವಾರ ಯಾಕ್ರೆ? ನಮ್ ತಮ್ಮ ಹಸದ್ ಬಂದೈತಿ, ನಾ ಊಟಕ್ಕೆ ಹಾಕೊಂಡ್ ಕೀಲಿಕಾಯಿ ಕೊಡ್ರಿ.
ಏಯ್, ರೇಷ್ಮೆ ಸೀರೆ ಕೊಂಡು ಕೊಡ್ತೀನಿ ನಿನಗೆ.
ನಮ್ಗ
ಸುಮ್ಮ ಸುಮ್ಮಿರಿ. ಬದ್ನಿಕಾಯಿ ಹರಿ, ಬದ್ನಿಕಾಯಿ ಹರಿ.
ಎಲ್ಲೋ ನಮ್ಮ ಅಕ್ಕನ ದನಿ ಕೇಳೈತಿ, ಇಲ್ಲೇ ಇಲ್ಲೇ ಹೊಲ್ದಾಗ ಏನೋ ದಗದ ಮಾಡಾಕೈತಿ ಅಂತ ಅಂತಾರ. ನಮ್ಮ ಮಾವ ಒಂದು ಸಿಕ್ಕಂಗ ಹೊಲ ಮಾಡ್ಕೊಂಡತಿ, ಆಳುಗಳು ಹಚ್ಚಾಕ ನಾಯಕ್ ಕೊಲ್ಲಿತತಿ. ನಮ್ಮ ಅಕ್ಕ ಒಂದು ಮಾಡಿ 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 ಇದ್ರ ಕೈಯಾಗ ಸತ್ತು ಹೊಂಟತಿ. ನಮ್ಮ ಅವ್ಗು ಎಲ್ಲಿ ಬೇರೆ ಹಳ್ಯಾನ ಸಿಗ್ಲಿಲ್ಲ ಕಾಣ್ತತಿ. 24 ತಾಸು ಹೊಲ್ದಾಗ ಕೊಲ್ತಾನ ನಮ್ಮ ಅಕ್ಕನ.
ಏಯ್, ಈ ಕಡೆ ಬಂದ ದೊಗ್ಗ ತಳಗ.
ಇಲ್ರಿ, ನಮ್ ತಮ್ಮ ಬಂದ, ನಾ ಹೋಗಕ್ಕೇನರಿ.
ತಮ್ಮ ಬಂದ ನನ್ನ ನೋಡು.
ಅವ್ವ, ನಾ ಹೋಗ್ಕನ್ರಿ ಅವ್ರ ಎದ್ರಿ.
ನಮ್ಮ ಅಕ್ಕ ಇಲ್ಲೇ ಇಲ್ಲಿ ಹೋಗಿ ಕೊಟ್ಟಂಗಾತು, ಮತ್ತೆ ಇಲ್ಲಿ ಬಂದ್ ನೋಡ್ರಿ ಹೊಲ್ದಾಗ ಗಪ್ಪ ಆಗೈತಿ. ಎಲ್ಲಿ ಹೋದಳು? ಏನ್ ಬ್ಯಾರೆದವ್ರು ಹೋಗಿ ಕೊಟ್ರೋ ಹೆಂಗೇನ? ಏ ಅಕ್ಕ, ಅಕ್ಕ!
ಓ.
ಬಾಯಿ ಮಾಡ್ದಿ ಅಂದ್ರ ನೀನು ಬಾಯಾಗ ನೋಡಿಲಿ ಹಸಿ ಮೆಣಸಿನ್ಕಾಯಿನ ತುರುಕ್ತಾನ.
ಅವ್ವ. ನೀವ್ ಏನ್ರಿ ನೀವು ಬರೋಬರಿ ಎಲ್ಲಿ ನೀವು ಮನುಷ್ಯರ? ನಮ್ ತಮ್ಮ ಬಂದ್ ಒದ್ರೆ ಒದ್ರ ಆಕತೈತ್ರಿ.
ಒದರ್ ಒಲೆ ಒದರಿ ಒದರಿ ನೋಡಿ ಹೋಕ ನಾವು. ನೀನು ಹಸಿ ಮೆಣಸಿನ್ಕಾಯಿ ತುರುಕ್ತಾನ ಬಾಯಾಗ.
ಬ್ಯಾಡ ರೀ, ಹೋಗುನು.
ಸುಮ್ ಕುಂಡ್ರ, ಮಾತಾಡಬೇಡ.
ಎಲ್ದಾಳ? ಇಲ್ಲೇ ಹೋಗಿ ಕೊಟ್ಟಂಗ ಆಯ್ತೈತಿ ನಮ್ಮ ಅಕ್ಕ. ಏ ಬದ್ನಿಕಾಯಿ ಹರ್ದಂಗ ಕಾಣ್ತಾರ, ಇಲ್ಲೇ ಇಲ್ಲೇ ಇದ್ದಂಗ ಕಾಣ್ತಾರ ಇವ್ರು. ಏ ಏನವ್ವ ದೌಳಕಿನೇ, ನಿನಗೊಂದು ಬುದ್ಧಿ ಐತಿಲ್ಲ? ನಿಮ್ಮ ಮನಿ ಮುಂದೆ ಬಂದು ಒಂದು ದನ ಕೂತಂಗ ಒಂದು ತಾಸು ಹತ್ ಕೂತ್ ನೀವ ಒದ್ರಿ ನೀ ಮತ್ತೆ ಹೋಗ್ ಕೊಟ್ಟಂಗ ಆತು. ಬಂದ್ ನೋಡ್ತಾನ, ಇಲ್ಲಿ ಬಂದು ಒದ್ರಿ ಓರ ಕೊಡ್ಬೇಕಲ್ಲ, ಇಲ್ಲೇನ್ ಮಾಡಾಕತ್ತೀರಿ?
ಈಗ ಬಂದ್ ಏನಾರ್ದೇವ್ರು ಇಲ್ಲ, ನಿಮ್ಮ ಅಕ್ಕನಲ್ಲ ತಮ್ಮ ಬಂದತ್ ಹೇಳಿ ಉಪ್ಪಿಟ್ಟು ಮಾಡ್ಬೇಕಂತ ನೋಡ, ಹಸಿ ಮೆಣಸಿನಕಾಯಿ ಉಳ್ಳಾಗಡ್ಡಿ ಹರಿಬೇಕಂತೇಳಿ ಬಂದಿದ್ದೀವಿ. ಈಗ ಬಂದ್ ಯಾರ್ದೇವ್ರು?
ಏ ಮಾವ, ಈಗೇನು ಬರ್ತಾರ? ನಿಮ್ಮ ಮನಿ ಮುಂದೆ ಬಂದು ಕೂತು ಒಂದು ತಾಸು ಆತಪ್ಪ, ಹೊರಗೊಂದು ಕೂಡ ನೀರ ಇಡಬಾರ್ದು. ಅವನವನ ಅಡ್ಡಿ ನೀರ್ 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 ಅಂದ ಒದ್ರಕೋತ್ ನಿಮ್ಮನ್ನ ಹುಡುಕಾಡ್ಕೋತ ಬನ್ನಿ. ಉಪ್ಪಿಟ್ಟು ಮಾಡಾಕ್ರಿ ಮರ, ಒಂದ್ ಚೇರಿ ನೀರ್ ಕೊಡ್ರಿ ಮೊದ್ಲೇಕ, ಸತ್ತು ಹೋದಿನ ಎಲ್ಯಾರ.
ಅರ್ದೇವ್ರು, ನಾ ಹೇಳಿ ಯಾರೇ ಬರ್ತಾರ ಮನಿ ಮುಂದೊಂದು ಕೂಡ ನೀರ, ದುರುಡ್ ರೊಟ್ಟಿ, ಗಡಿಗೆ ಒಣಗಿ ಬಾಗಿಲ್ದಾಗ ಇಡನಿ, ಹಿಂಗ ಬರ್ತಾಳ ಒಟ್ಟ ನನ್ ಕಾವಲಾನ ಮಾಡ್ತಾಳ.
ಏನೋ ನೀನ್ ಇಟ್ಟು ಬರ್ಲಿ, ನಮ್ ತಮ್ಮನ ಮುಂದ್ ಸುಳ್ಳ ಹೇಳ್ತೇನ? ಅದನ್ನ ಕರೆ ಹಿಡಿಬೇಕಲ್ಲ.
ಬಾಯಿ ಮಾಡ್ಬೇಡ, ಹಸಿರು ಬಂದನ್ ಬೀಗಿನ ಮೂರ್ತಿ ನೋಡಿ ಹೆಂಗಾಗೈತಿ. ನಡಿ ಉಪ್ಪಿಟ್ಟು ಮಾಡಕತ್ತ.
ನಡ್ರಿ ಹೋಗುನು.
ಹಾ ನಡಿ.
ನಡಿಯಪ್ಪ ತಮ್ಮ.
ಏನ್ ಯಾಕ ಸುಳ್ಳು ಹೇಳಾಕ್ತಾ ನಿನ್ ಗಂಡ?
ಸುಳ್ಳು ಹೇಳ್ತ ನೋಡಿ ಅಪ್ಪ ನಿನ್ ಮುಂದ.
ಏ ಮಾವ, ಎದಕ್ ಈ ನಮ್ತಿ ಸುಳ್ಳು ಹೇಳಾಕ್ತಿದಿ? ಅಂದ್ರ ನಾ ಬಂದದ್ ಗೊತ್ತೈತಿ ಅಂದಂಗ ಗಂಡ ಹೆಂಡತಿಗೆ ನಿಮಗ ಗೊತ್ತಿದ್ದ ಅಲ್ಲೇ ಕುಂಡ್ರುವಲ್ಲ ಕಣ್ ಲೆಕ್ಕ ನಿಮ್ದ. ಏ ದೌಳಕಿನ, ನಿಮ್ ಮನಿಗೆ ಊಟಕ್ ಬಂದಿಲ್ಲ ಅವಣ. 6 ತಿಂಗಳ ಆತ ಕಬ್ಬಿಣ ಸೀಸನ್ ಹತ್ತಿದ ಅಂದ ಬಂದಿದ್ದಿಲ್ಲ. ಯಾಕಂದ್ರ ನಮ್ಮ ಅಕ್ಕನ್ ನೋಡಿ ಹೋಗ್ಬೇಕಂತ ಬಂದನ್ಯ, ನಿಮ್ ಮನ್ಯಾಗ ತಿನ್ನಾಕದು ಬಂದಿಲ್ವಣ. ಏನೋ ಮಾವ, ತಿನ್ಬೇಕಾದ್ರ ನಮ್ಮ ಮನ್ಯಾಗ ಬಾ, ರಗಡೈತಿ.
ಏ ಅರ್ದೇವ್ರು, ಏನ್ ಮಾತಾಡಕತ್ತೀವ? ಏ ಮಕ ನೋಡ್ಕೋತ ನಿಂತೇನ್. ಎಳಿ ಎಳಿ ಬದ್ನಿಕಾಯಿ ಹರ್ಕೋ, ಎಳಿ ಎಳಿ ಉಳ್ಳಿಗಡ್ಡೆ ಕಿತ್ಕೋ, ಒಟ್ಟ ಎಣ್ಣೆ ಬದನೆಕಾಯಿ ಮಾಡಿ ಬಿಸಿ ರೊಟ್ಟಿ ಮೇಲೆ ಹಚ್ಚಿ ಕೊಟ್ರ ಅವನು ಎಷ್ಟು ದಿವಸ ಆತು ಅದು ಕಬ್ಬಿನ ಸೀಸನ್ಗೆ ಹೋಗಿ?
6 ತಿಂಗಳಾಗೈತಿ.
6 ತಿಂಗಳು ಬಾಯಾಗಿನ ಹೊಲಸು ಹಸನಾಗಿರ್ಬೇಕು. ಹಂಗ ಮಕಾಗಿ ನಡಿಯೋ.
ಏ ನಿಂದ್ರವ, ನೀವು ಮಾತಾಡಕೈತ ನಿನ್ನ ಗಂಡ ಬಹಳ ಚತುರ್ದ ನೀವು.
ಯಪ್ಪ ತಮ್ಮ,
ಹೆಂಗ ನಾಟ ಹೆಂಗಾರ ಬಾಯ ಮಾಡಾಕತ್ತಿದೀವ?
ಸಾಕಾಗೈತಿ ಅಂತ ಏನ್ ಹೇಳಾಕತ್ತೇನಿ?
ಹೆಂಗ್ ಹೇಳಾಕ್ತಾನ? 6 ತಿಂಗಳು ಬಾಯನ್ ಹೊಲ್ಸಾಗ್ಬೇಕಂತ ಹೇಳಿ ಬಂದದ್ ನೋಡಿ ಕಿಶಿಂದ ಯಾರು ಎದ್ದು ಓಡಿ ಬಂದಾರ ಹಳ್ಯಾ ಬಂದಾನ ಅಂತ ಹೇಳಿ ಈಗ ಹೇಳಾಕ್ತೇನೆ. ಬದ್ನಿಕಾಯಿ ಒಮ್ಮೆ ಆರ್ ಬರ ಮಾರೇ.
ನೀರ್ ಕೊಡ್ ನಡಿ ಹುಡುಗನ್ ಬಾಯ್ ಕಬಡಾಗ ಹಾಕೈತಿ, ನೀರ್ ಅಡ್ಸೈತಿ.
ಏ ಗೊತ್ತಾಯ್ತು ಬರೋಪ್ಪ. ಬಾಯಕ್ ಒಂಚೂರ್ ನೀರ್ ಇಡ್ತು ಬರೀ ಅವ್ವ, ಯಾವ್ರು ಬಂದು ಕಡೆಕ್ ನೀರ್ ಕುಡಿದ್ರ ಹೊಕ್ಕ.
ನಡಿಯಪ್ಪ ತಮ್ಮ.
ಏ ಹಂಡೆ ತುಂಬಿಡ್ತೀವಿ ಬಾರೋ, ಬರೇ ಮಾತ
ಏ ಮರ ಮೊದ್ಲು ಒಂಚೂರ್ ನೀರ್ ಕೊಡ್ರಿ. ನಿಮ್ ಬದ್ನಿಕಾಯಿ ಒಣಗಿ ಚೌಳಿಕಾಯಿ ಒಣಗಿ ಬ್ಯಾಡ ನನಗ. ನೀರ್ ಕುಡಿಯಾಕ ನೀರಿಗ್ ದಿಕ್ಕಿಲ್ಲ, ಏನ್ ಚೌಳಿಕಾಯಿ ಒಣಗಿ ಕೊಡ್ತಾರ. ಒಂಚೂರ್ ನೀರ್ ಕೊಡಿವ ಮೊದ್ಲ.
ಕೀಲಿಕಾಯ್ತಾ?
ನೀವ ತಗೊಂಡರ್ಲ ಕೀಲಿ ಹಾಕಿ ಮತ್ತ ನನಗ ಕೊಡತ್ತೀರೇನ?
ಏಯ್ ಕೀಲಿಕಾಯಿ ಇಟ್ಕೊಂಡೆ ಕಿನಿ ಹೌದಿಲ್ಲ?
ನಿಮ್ ಮತ್ತಲ್ಲಿ ಐತ್ರಿ ಕೀಲಿಕಾಯಿ.
ನೋಡು ಬೀಗ ನಿರಡ್ಸ್ಯಾನ ಕೀಲಿಕಾಯಿ ಕೊಡ್ರಿ ನಾನು ಅಳಿಯ. ಕೀಲಿಕಾಯ್ತಾ?
ಯಪ್ಪ ತಮ್ಮ, ಹೊಲಕ್ ಕರ್ಕೊಂಡ್ ಹೋಗಾಕ ತಾನೇ ಕೀಲಿಕಾಯಿ ಕಿಶಾಗ ಹಾಕೊಂಡ ಹಾಕಿ ಈಗ ನನಗ್ ಕೊಡತ್ತಾನ, ಎಲ್ಲಿ ಕೊಡ್ಬೇಕು?
ಏನು ಗಂಡ ಹೆಂಡತಿ ನಾಟಕ ಮಾಡಾಕತ್ತೀರಿ ವ ನೀವು? ಏ ಮಾವ, ನಿನ್ನ ಮನ್ಯಾಗ ಇರಂಗಿಲ್ಲ ಹೋ ಮಾರ, ಈರಂದ್ರ ಒಂದ್ ತಾಸ ಇರಂಗಿಲ್ಲ. ಏನೋ ನಮ್ಮ ಅಕ್ಕ ನೋಡ್ಬೇಕಂತ ಬಂದ ನೀರ್ ಕೊಡು ಮನಸ್ಸರ ಐತಿಲ್ಲ ನಿನಗ? ಕೀಲಿಕ ಇನ್ಕ ಮಣ್ಕ ನಾ ಬಂದ್ರು ಹಂಗ ಹೋಗ್ಲತ್ ಮಾಡ್ಯಾರ. ಈ ಕೀಲಿಕಾಯಿ ನೀವು ಹೇಳಕತ್ರೇನ?
ಅನಿಬ್ಯಾಡ ಅದನ್ನ ಬಾಯಿಲಿ ಹುಡುಗ, ನಾವ್ ಅಂತ ಮಂದಿ ಅಲ್ಲ. ಹಾದಿ ಹೋಗೋರ್ ಕರೆದ ಅನ್ನ ನೀರ ದಾನ ಮಾಡು ಮಣಿತಾನ ನಂಬುದು. ಈ ಕೆದಾಳ ಐಕಿ ಸಾಮಾನ್ಯ ಇಲ್ಲೋ ನಿಮ್ಮ ಅಕ್ಕ ಹಗಣಿಗಿತ್ತಿ. ಬದನಿ ಗಿಡದಾಗ ನನಗೆ ರೇಷ್ಮೆ ಸೀರೆ ತಂದು ಕೊಡ ಅಂತ ಹೇಳಿದಾಗ ಕೀಲಿಕಾಯಿ ಇಸ್ಕೊಂಡಾಕಿ ನೀನ ಹೌದಲ್ಲೋ?
ಸೀರೆ ಅಟ್ಟ ತಂದು ಕೊಡಂದಾನೆ ತಮ್ಮ, ನಾವು ಕೀಲಿಕಾಯಿ ಇಟ್ಕೊಂಡಿಲ್ಲ.
ಗೊತ್ತಾತ ನಿನ್ನ ಗಂಡನ ಬೆಳಕು ಈಗ ಗೊತ್ತಾತ್ ನನಗ. ಏ ಮಾವ, ಎದಕ್ ನಾಟಕ ಮಾಡಾಕತ್ತಿದಿ ಹಿಂಗ? ಏನ್ ತಿತ್ತನಾತ್ ಮಾಡಿದೇನ? ತಿನ್ನಂಗಿಲ್ಲ ನೋಡಿಲಿ. ಯಾಕಂದ್ರೆ ಹೆಣ್ಣು ಮಕ್ಕಳಿಗೆ ನಾವು ಬಡ್ರೇ ಇರ್ಲಿ ಶ್ರೀಮಂತರೇ ಇರ್ಲಿ, ಹೆಣ್ಣು ಮಕ್ಕಳಿಗೆ ಆಶ್ರಯ ಅಂತ ಅವ್ರು ತವ್ರ ಮನ್ಯಾವ್ರ. ನಿನ್ನ ಮನ್ಯಾಗ ಹಾಲ ತುಪ್ಪ ಸಕ್ರೆ ಎರೆದ್ರು ತವ್ರ ಮನ್ಯಾಗ ಗಂಜಿ ಕುಡಿದ್ರು ಯಾಕೆ ತವ್ರ ಮನಿ ನೆನೆಸ್ತಾರ ಹೇಳು? ತವ್ರ ಮನಿಗೆ ಕಿಮ್ಮತ್ನ ಬೇರೆ ಐತಿ. ಹಂಗ ತವ್ರ ಮನ್ಯಾಗ ಬಂದಾರ ಯಾವತ್ತು ತವ್ರ ಮನ್ಯಾಗ ಬಿಟ್ಟು ಕೊಡಂಗಿಲ್ಲ. ಆಕ್ಯಾಕ ಸುಳ್ಳು ಹೇಳ್ತಾಳ? ನೀ ಸುಳ್ಳು ಹೇಳಾಕ್ತಿದಿ. ಕೀಲಿಕಾಯಿ ನಿನ್ ಹತ್ಯಕ ಐತಿ ಅದ.
ಏ ಅನ್ನಿಬ್ಯಾಡ ಬಾಯಿಲೆ ನೋಡು, ನಿಮ್ ತಮ್ಮನ ಕೈಲಿ ನನ್ನ ಮರ್ಯಾದೆ ಕಳಿಸಿದಿರೋ. ಕೀಲಿಕಾಯಿ ಕೊಡೋದನ್ನ.
ನನ್ನ ಹತ್ರ ಇಲ್ರಿ ಕೀಲಿಕಾಯಿ, ನೀವ ಕಿಶಾಗ ಹಾಕೊಂಡ್ ನಾನ್ ನೋಡೇನ್ರಿ.
ಏನ್ ಮಾತಾಡ್ತೀಯ? ಹಸದ ನೋಡಿ ಮಕ ಹೆಂಗ ಅವನಿಗೈತಿ? ಆ?
ನಮ್ ತಮ್ಮ ಹಸದೈತೆ, ನೀರಾರ ಕೊಡ್ರಿ, ಕೂಳ್ ಹಾಕುದ್ರ ಬೇಡ, ನೀರಾರ ಕುಡ್ದು ಹೋಗ್ರಿ.
ನೀನ ತಗೊಂಡದಿ.
ಏ.
ಏಯ್ ತಮ್ಮ ಅಕ್ಕ ಒಬ್ರು ತೆಗಿಬೇಕಂತಾರೇನ? ಎಂತ ಮಣಿತಾನ ನಂಬುದ. ಏ ಹಸದಾನವ್ರಿಗೆ ಹಂಡೆ ಗಂಟ್ಲೆ ಹುಗ್ಗಿ ಮಾಡಿ ಉಣಿಸಿದ ಮಣಿತಾನ ನಂಬುದು. ಹೊಕ್ಕನ ಪೇಟ್ಯಾಗ ಹೋದವನ ಚಿಕನ್ ಅಲ್ಲ 2 ಕಿಲೋ ಹೋಮ್ತಿನ ಕಂಡ ತರ್ತನ, 5 ಕಿಲೋ ಗಂಟ್ಲೆ ಮಸಾಲಿ ತರ್ತನ, ಏಯ್ 5 ಕಿಲೋ ಸಣ್ಣಕ್ಕಿ ತರ್ತನ. ನೀ ಒಟ್ಟೆ ಒಲಿ ಮುಂದೆ ಕೊಟ್ಟ 10 ಸೇರ್ ರೊಟ್ಟಿ ಬಡಿ. ನೀವು ಅಲ್ಲ, ಇವ್ರ ಅಣ್ಣತಮ್ರ ಇವ್ರ ಓಸ ಎಲ್ಲಾರು ಬರ್ಲ ಮನೆ ಊಟಕ್ಕೆ.
ಒಟ್ಟ ಬ್ಯಾಡ ಮಾವ, ಈ ನಮ್ಮಲ್ಲಿ ಬಾಯಿ ಹೇಳ್ತಿಕರ್ಲ ಬಡಾಯಿನ ಅಟ್ಟದಿಂದ ಏನ್ ಮಾಡವಲ್ ನೀ? ಅಲ್ಲ ಒಂಚೂರ್ ನೀರ್ ಕೊಡ್ದಕತ್ತೇಳಿ ಮನಿ ಕೀಲಿಕಾಯಿ ಹತ್ಯಾಕ ಇಟ್ಕೊಂಡ್ ನಮ್ಮ ಅಕ್ಕನ ಮೇಲೆ ಹಾಕಾತಿದಿ. ನೋಡಿಲಿ, ನನ್ನ ಜಾಗದಾಗ ನೀ ಇದ್ದಿ ಅಂದ್ರ ತಿಳ್ಕೊ ಗೊತ್ತಾಕೇತ. ನಮ್ಮ ಅಕ್ಕ ಯಾಕೆ ಸುಳ್ಳು ಹೇಳ್ತಾಳು? ಸುಮ್ ಒಂಚೂರ್ ನೀರ್ ಕೀಲಿ ತೆಗದ ನೀರ್ ಕೊಡು ಹೊಕ್ಕನ್ ಹೊಳೆ.
ಏಯ್, ಏನು ತಮ್ಮ ಬಂದಡ ಮಕ ನಡ್ಕೋತ ನಿಂತದಿ? ಹೋಗ, ಅಡಿಗೆ ಮಾಡಿ ನಡಿ. ಹೋಗ್ಯಾ, ಕೈ ಕಾಲು ಮುಟ್ಟಿ ತಕೋ. ಹಾ, ಒಟ್ಟೆ ಏನ್ ತಿತ್ತಿ ಏನ್ ಉಡ್ತಿ ನಾ ಬಿಡಂಗಿಲ್ಲ, ಹೋಗು.
ಏ ಮಾವ, ಇದೊಮ್ಮೆ ಬಡ್ದದಿ, ಇನ್ನು ಮುಂದೆ ಬಡಿದದು ಮಾಡಕ್ ಹೋಗ್ಬೇಡ ನನ್ನ ಮುಂದೆ. ಆಟ ಬ್ಯಾರಿನ ಆದಿತ್ ನೋಡದ. ಏನ್ ನಾಟಕ ಹಚ್ಚಿದೇನ ನೀ? ಎಂತ ಪುಡಾರಿಕೆ ಹೇಳ್ತಿಲ್ಲ, ಎಲ್ಲಾ ಗೊಳ್ ಮಾತ ನೀನು. ನೀ ಯಾರು ಅಂತ ಗಂಡಸ ನಂಗೆ ದಗದ ಮಾಡಿ? ನಾ ಇವತ್ತ ಬಂದ ನಿನ್ನ ಮನೆಗೆ ಹಕ್ಕಿ ಕತ್ತಿ ಹೇಳತ್ತಿದಿ. ನಿನ್ನ ಹಕ್ಕಿ ಕತ್ತಿನ ಗೊತ್ತೈತಿ. ಸೋಮನ್ ಚರಿ ನೀರು ಕೊಡ ಹೇಳಾಕತ್ಯಾನ. ಪ್ಯಾಡಿಗೆ ಹೋಗ್ಕಾಳತ್ತ ಹೋಗ ಮಾರ ಹೋಗ. ನಮ್ಮ ಅಕ್ಕ ಹಲ್ಲಿಗೈತಿ, ನೀ ನೋಡು ಹಂದಿಗೈತಿ.
ಏಯ್, ಮಾತಾಡ್ಬೇಡ. ಮನಿ ಕೀಲಿಕಾಯಿ ಕೊಡ್ಲಿದ್ರೆ ಏನಾತ? ನೀ ಹಳೆ ಇಲ್ಲೋ? ಏಯ್, ಹೊರಗೋಲಿ ಊಡ್ ನಡಿ ನಡಿ, ಊಟ ಮಾಡ್ಸ ನಡಿ.
ಹಾ,
ಕೀಲಿಕಾಯಿ ಇಲ್ಲಿ ಬೇಡ, ನೀ ನಡಿ. ಮಕ ಏನ್ ನೋಡ್ತಿ?
ಎಲ್ಲಿ ಎಲ್ಲಿ ಕರ್ಕೊಂಡ್ ಹೋಗಾರ? ಏನ್ ದನದ ಕೊಠಡಿಯಾಗ ಹೋಗಿ ಹೆಂಡಿ ತಿನ್ಸಾದದೇ?
ಏಯ್, ಅನ್ಬ್ಯಾಡ ಬಾಯಿಲೆ.
ನಡಿಯಪ್ಪ.
ಯಾಕ?
ಕೋಳಿ ಗೂಡ್ನ್ಯಾಗ ಒಲಿ ಅದಾವ್ ನಮ್ಮ, ಪಾರಿವಾಳ ಗೂಡ್ನ್ಯಾಗ ಒಲಿ ಕಟ್ಸೇದೀವ, ದನದ ದಡ್ಡ್ಯಾಗ ಸುದೆ ಒಲಿದಾವ್ ನಮ್ಮ. ಮಳ್ಳ ನಮ್ಮ ಮನ್ಯಾಗ ನಾಯಿ ಚಪಾತಿ ತಿನ್ನಂಗಿಲ್ಲ, ಹೋಗ ಬೇಬರ್ಸಿ.
ಹೌದ್.
ಎಲ್ಲಾರ್ಗ ಮಾತಾಡ, ನಮಗ್ ಮಾತಾಡಿ.
ಗೊತ್ತೈತಪ್ಪ.
ಅಡಿ.
ತಮ್ಮ ಬಾಯಪ್ಪ.
ಹೌದ್. ಏ ನಿಮ್ಮ ದಲ್ಬಾರಿಗ್ ಬಾಯ್ ಬಿರ್ಸಾತ್ ಮತ್ ಕೋಳಿ ಗೂಡ್ನ್ಯಾಗ ದನದ ಗೂಡ್ನ್ಯಾಗ ಅಂದ್ರ ಎದಕ್ ಹೇಳ್ತಿ? ಬಾಯಿಲೆ ಬಡಾಯಿ ಕುಂಡಿಲ್ ಲಡಾಯಿ ಇದ್ದಾಗ ನಿನ್ನ ಮಾತಂದ್ರ.
ಅನಿಬ್ಯಾಡ.
ಯಾಕ?
ನಡಿ.
ಹೋಗ ನಿನ್ನ ಒಂದ್ ಚರಿ ನೀರ್ ಕೊಡು ಪುಗ್ಸೆಟ್ಟಿಲ್ಲ.
ನಡಿಯಪ್ಪ ತಮ್ಮ.
ಏ, ನೋಡಿಲ್ಲಿ.
ಏನ?
ನೋಡಿಲ್ಲಿ.
ಏನ್ ನೋಡುದು?
ಹೇಳಿಲ್ಲ, ನಮ್ಮ ಮನ್ಯಾಗ ನಾಯಿ ಚಪಾತಿ ತಿನ್ನಂಗಿಲ್ಲತ್ತ. ನೋಡು, ನೋಡಿಲ್ಲ, ರೊಟ್ಟಿ ನೋಡ. ನಿನಗಾಗಿ ಮಳ್ಳ ಹಳೆ ಮಳ್ಳ.
ಯಾಕಿದ್ ರೊಟ್ಟ್ಯಾ?
ಯಪ್ಪ ತಮ್ಮ, ಹರ್ಯಾಗ ನಾ.
ಏಯ್, ಹರ್ಯಾಗ ಮುಟ್ಟಿಗಿ ಮಾಡಿ ಇಡ್ಬೇಕಂತೇಳಿ ದಿಪ್ಪಂದ್ ರೊಟ್ಟಿ ಮಾಡಿ ಇಟ್ಟಿಲ್ಲ.
ಏ ಊರಾಗ ಗೌಡಿಕೆ ಮಾಡ ಅಂತ ಅಂದ್ ಹೊಟ್ಟಿನ್ಯಾಗ ಹಾಕಿ ಸುಟ್ರತ್. ಹಂಗ ಎದಕ್ ಒಳಗ್ ಮಂಡ ಗೌಡಿಕೆ ಮಾತ್ ಮಾತಾಡತ್ತೀದಿ? ಆಕಿ ನಮ್ಮ ಅಕ್ಕ ಹೇಳುದು ಕರೆನ ಐತಿ. ಅದ್ ನಾಯಿ ರೊಟ್ಟಿ ಕೂಡ ಹಾಕಂಗಿಲ್ಲನ?
ಏ, ಅನಿಬ್ಯಾಡ, ನಮ್ಮ ನಾಯಿಗೆ ಇಂಥ ರೊಟ್ಟಿ ತಿನ್ನಿಸ್ತೀವ?
ಹ.
ಬೆಣ್ಣಿ ಬಿಸ್ಗುಟ್ಟ ಪಾರ್ಲಜಿ ತಿನ್ನಿಸ್ತೀವ ಮಳ್ಳ. ಬಾ. ಏಯ್, ಮಕಾನ ನೋಡ್ತಾಳ ನಡು, ನೀರ್ ತುಂಬಿಡ.
ಏ ಅಂದ್ರ ನಾಯಿನ ನಿಮ್ ರೊಟ್ಟಿ ತಿನ್ನೋದಿಲ್ಲ, ನಾ ತಿನ್ಲೇನ? ನನ್ನ ದನ ಗಿಡ ಮಾಡ್ಯಾರ, ದನಕ್ ಮುಸ್ರಿ ಹಾಕಿದಂಗ ಇದೆ ರೊಟ್ಟಿ ತರ.
ಏಯ್, ಈಗ ತನಕ ಬಾಳ್ ಮಾತಾಡಿದ್ವಿ, ಮನಿಗ್ ಬಂದವ್ರು ಹಂಗ ಕಳ್ಸು ಮಕ್ಕಳ ಅಲ್ಲ ನಾವು.
ಏ ನಾವ್ ಅಲ್ಲಿ ಯಾಕೆ ನೀರು ಬೇಡ ಯವ್ವನ ಹೊಕ್ಕನ ನಾನು ಕಚ್ಚಿಲ್ ಖಾಲಿ ಮಾಡಿ ಕೊಡ್ರಿ ಅದ್ರಾಗ.
ಯಪ್ಪ ತಮ್ಮ, ಅವ್ ನೀರು ಕೊಡಂಗಿಲ್ಲ, ಅದ ಹಿಟ್ಟಿ ನೀರ್ ಇಡ್ತಾನ ನಿನ್ನ ಮುಂದ.
ಯವ್ವ ನಾವಲ್ಲೇ ಬಂದಿಲ್ಲವ್ವ, ನಮ್ಮ ಮನ್ಯಾಗ ನಾಯಿನು ತಿನ್ನಂಗಿಲ್ಲ ತೆಗ್ಸಿ ನಾಯಿಗೆ ಹಾಕು ರೊಟ್ಟಿ ನಂಗೆ ಹಾಕಿ ನಾವಲ್ಲಿ ಬಂದ್ ಸಿಕ್ಕಿಲ್ಲ ನಂಗೆ ಅನ್ನ ಕೈ ಹುಚ್ಚರಣ್ಣ ಹೊಕ್ಕನ್ ಬಿಡ್ರಿ ಅವ್ವ.
ಏ, ಹುಚ್ಚ ರಂಡ್ಯರ ಇರು, ಶೆಣ ರಂಡ್ಯರ ಇರು, ತಿಂದ ಹೋಗುದು.
ಏ ಅಲ್ಲಪ್ಪ ನಿಮ್ಮ ಕಾಲ್ ಬೀಳ್ತಾರೆ ಯವ್ವ, ನೀರು ಬೇಡ ಏನು ಬೇಡ ಹೊಕ್ಕನ್ ಬಿಡ್ರಿ, ನಾನು ಬಿಟ್ರೆ ಸಾಕಾಗೈತೆ.
ಹಿಡ್ಕೊ ಇವನ.
ಏ ಬಿಡ್ರಿ.
ಏಯ್,
ಏ ಹೇಳವನ ಹೊಕ್ಕನ ಏ.
ಹೇಳ್ರಿ, ಕಮ್ಮಾಗ ಅಡಿಗೆ ಮಾಡಿ ಹಾಕೋನು. ಇಂಥ ರೊಟ್ಟಿ ನಮ್ ತಮ್ಮ ತಿನ್ನಂಗಿಲ್ಲ.
ಏ ಕಾಮ ಅಂದ ಯವ್ವ, ಇದ ನಿಮ್ ನ್ಯಾ ಕಾಮಗತ್ತ.
ಬ್ಯಾಡಪ್ಪ, ಬಾ, ನಿನ್ ತಾಳಗ ರೊಟ್ಟಿ ಮಾಡ್ಕೊಡ್ತೇನ.
ಏಯ್ ಏಯ್, ನಿಮ್ಮ ಅಕ್ಕನ ಬೆಳಕ ಹೇಳ್ತಿದ್ಲ್ಯಾ, ನಿಮ್ಮ ಅಕ್ಕ ದಿವಸ ಇಂಥದ ಮಾಡ್ತಿ ತಿನ್ನಿಸ್ತಾಳ ಈಕಿ ನನಗೆ.
ಬ್ಯಾಡ ಯವ್ವ. ಏ ಮಾವ.
ಆ ಹೇಳಂತ ಏನೈತಿ, ನಮ್ಮ ಅಕ್ಕನ ಬಡಿಬ್ಯಾಡತಿ. ದಿವಸ ತಿನ್ನೋದ್ನ ಇದ ರೊಟ್ಟಿ, ಹೌದಿಲ್ಲ?
ಏ ದೌಳಕಿನ.
ಹಿಡ್ಕೊ ಇದನ್ನ.
ಏನ್ ಪದ್ಧತಿ ಯವ್ವ? ಏ ನಾವ್ ಅಲ್ಲಿವ ನೀವ ತಿಳ್ರಿ, ನಿಮ್ಗೆ ಬಾಯಿ ದಡ್ಡ ಬಿದ್ದಿರ್ಬೇಕ.
ಯಪ್ಪ ತಮ್ಮ, ನನಗ್ ಸಾಕಾಗ್ ಹೋಗೈತೆಪ್ಪ ಇವನ್ ದಶಿಂದ.
ನಾವಲ್ಲಿ ಬಾಡಿಸಿ ಕೇಳ್ಯವ್ವ, ನಮ್ಮ ಅವ್ವಾಗ ಹೇಳಿ ನಾವ್ ಅಲ್ಯವ್ವ ಅಲ್ಯವ್ವ ಅಂತ ಹೇಳ್ರಿ ಹೋಗಿ ಬಾ ತಮ್ಮ. ಏನ್ ಮಾಡ್ದಿನ?
ಆ
ಇವೆಲ್ಲ ಯಾಕೆ ತಂದಿಟ್ಟೆ?
ನಿಮ್ಮ ಅಕ್ಕಿಗೆ ಯಾವ ಪದ್ಧತಿ ಕಲ್ಸಿದಿ ಅನ್ನೋದು ಈಗ ಗೊತ್ತಾಗ್ಬೇಕ. ನಡಿಯಲಿ
ಏ ಏ ಮಾವನ ಹೊಕ್ಕಡಪ್ಪ, ನಾ ಬಸ್ ಸಿಗಂಗಿಲ್ಲ ಹೋಮ.
ಮಗಳ, ಬರಾಕ ನಿನ್ನ ಕಾಲ, ಹೋಗಾಕ ನಿನ್ನ ಕಾಲ. ಕೊಂಡ್ರಿ
ಯಾ ಬಸ್ ಸಿಗಂಗಿಲ್ಲ ಹೋಮ ಹೊಕ್ಕನ.
ಕೊಂಡ್ರಿ ಅಲ್ಲಿ.
ಯಾ ಬಸ್ ಟೈಮ್ ಆಗೈತಿ ಅವ್ವ.
ಯಪ್ಪ, ಎದಕ್ ಬರಾಕ್ ಹೋಗಿದ್ಯಪ್ಪ? ನಾನು ಮಾರಿಗೆ ಬೆಂಕಿ ಹಚ್ಚಾಕ.
ಏ ನಾವಳೆ ಬಾನಿ ಅವ್ವ, ಹೊಕ್ಕನ ಮಾವ, ಟೈಮ್ ಆಗೈತಿ. ಬಸ್ ಸಿಗಂಗಿಲ್ಲ, ಬಸ್ ಹೊತ್ತು ಬಿಡಿತಂದ್ರ.
ನಿಮ್ಮ ಅಕ್ಕಿಗೆ ದಿವಸ ಇದನ್ನ ಕಲ್ಸ್ಯಾರ ನೋಡಿಲಿ. ರೊಟ್ಟಿ ಮಾಡಂತ್ಲೆ ಗಿಟ್ಟಿ ಮಾಡ್ತಾಳು, ಒಣಗಿ ಮಾಡಂತ್ಲೆ ಹಸಿ ಮೆಣಸಿನಕಾಯಿ ಬದನೆಕಾಯಿ ಮುಂದಿಡ್ತಾಳ, ತಿನ್ನ ಅಂತ ಹೇಳಿ.
ಯಾ ಏ ಏ ಮಾವನ ಹೊಕ್ಕನ ಒಪ್ಪ.
ಕೊಂಡ್ರಿ ಚಕಮ್ ಕಡೆ ಕೊಂಡ್ರಿ ತಳಗ.
ಏ ದೌಳಕಿನ ಅಡಿಗೆ ಮಾಡ್ದಿನ ಕಲ್ತಿಲ್ಲ ನೀ ದೇವತಿ.
ಯಮ್ಮ, ನಾಯಿ ರೊಟ್ಟಿ ಐತೆ, ನಾಯಿ ಮಾಡಿದ ರೊಟ್ಟಿ ಐತೆ ಅಂತ ಮಾಡಿ.
ಏ ಅಣ್ಣಿ ಬ್ಯಾಡ, ನಮ್ಮ ನಾಯಿ ಇಂತ ತಿತ್ತಾವನ
ಏ ನಾಯಿ ತಾವ ಮಾವ, ಏನ್ ಹೇಳಕತ್ತಿದ್ ನೀ ಅಪ್ಪ?
ಕೇಳಿ ನಿಮ್ಮ ಅಕ್ಕನ, ನಾಯಿ ತಿತ್ತಾವನ ಇದನ್ನ?
ಏ ದೌಳಕಿನ ಹೆಂಗಾರ ಮಾಡಿ ಪಾರ್ ಮಾಡುವ, ನಿನ್ ಕಾಲ್ ಬೀಳ್ತ ನಾವಳೆ ಬಾಸಿ ಕಣ್ಣಿ ನಿಮ್ ಕೈಯಾಗ.
ಯಪ್ಪ ತಮ್ಮ, ಹರ್ಯಾಗ ಒಂದ್ ಚಂಜಕ್ ಒಂದ್ ಎರಡ್ ರೊಟ್ಟಿ ಮಾಡಿ ನಾಯಿಗೆ ಹಾಕಿರ್ತಾನ. ಈಗ ನಮ್ಮನ್ನ ಒಬ್ರು ಕಳ್ಯಾಕ್ ಮಾಡಾಕತ್ಯಾನ.
ಏ ನಮ್ಮ ನಾಯಿ ಇಂತ ರೊಟ್ಟಿ ತಿತ್ತಾವನ?
ಏ ನಾಯಿನ ತಾವ ಮಾವ ಯವ್ವ.
ನಮ್ ತಮ್ಮನ ಬಡಿಬೇಡ್ರ ನೀವು.
ಇದು ರೊಟ್ಟಿ ನೀನ ಮಾಡಿದಿಲ್ಲ?
ನಾನ ಮಾಡೇನ್ರಿ, ನಾಯಿ ರೊಟ್ಟಿ ಐತ್ರಿ ಅದ.
ಏ ನಾಯಿಗ್ ಮಾಡಾಕ್ ಮಾಡಿರ್ಬೇಕು ಮಾವ, ಲಾಸ್ಟ್ ಇಟ್ಟು ಎಲ್ಲಾರು ಮಾಡ್ತಾರ.
ಏಯ್ ದಿವಸ ಹಿಂಗ ಮಾಡ್ತಾಳೆ ಈಕಿ ಅಡ್ಗಿ, ಹೌದಿಲ್ಲ?
ಏ ಹಿಂಗೇನ್ ಮಾಡ್ತಾವ, ಚಲೋ ಮಾಡ್ತಾವು.
ಉಂಡ್ರೆ ತಗೋ ಇದನ್ ಕೈಯಾಗ.
ಏ ನಾವ್ ಅಲ್ಲಿ ಮಾರ, ಏ ಅಲ್ಲಿಪಣ.
ಏಯ್ ತಾಯಿ ಸರ್ಗಿ ತಾಯಿ ಅದನ್ನ ತಗೊಂಬನ್ನಿ.
ಏ ಹೇಳವ್ವ ನಿನಗ ತಲಿ ಕೆಟ್ಟ.
ಬ್ಯಾಡ ಗಪ್ರಿ.
ನನಗೆ ಇಲ್ಲ.
ಏ
ಯಪ್ಪ ತಮ್ಮ, ಯಾಕ?
ಏ
ದಿವ್ಸ ಇಂಥವ ಮಾಡ್ತಿಲ್ಲ ಅಡ್ಗಿ? ಆ
ಯಪ್ಪ ತಮ್ಮ, ನನ್ ಗಂಡಗ ಅಂತವ ಮಾಡಿ ಹಾಕಿನ ಯಪ್ಪ ನಾ ರೊಟ್ಟಿ.
ಏ ಮಾವ ತಿತ್ತನ್ ತಾಮರ ಬಡಿಬ್ಯಾಡ, ನಿನ್ ಕಾಲ್ ಬೀಳ್ತಾನ, ನಮ್ಮ ಅಕ್ಕನ್ ಬಡಿಬ್ಯಾಡ ತಾಮರ ತಿತ್ತನ.
ಏ ಹಳದಿಯವರು ಬ್ಯಾಡ್ ಬಿಡು.
ಏ ನಮ್ಮ ಅಕ್ಕನ್ ಬಡಿಬ್ಯಾಡ, ನಾ ತಿತ್ತನ್ ತಾಮರ ಆತು.
ಏ ನಾಯಿಗೆ ಹಾಕು ರೊಟ್ಟಿ ಐತಿ ಹೋಳ್ದೇವ್ರು, ಇದನ್ನ ಹೆಂಗ್ ತಿಂತಾರು?
ಏ ಏ ಬ್ಯಾಡ ತಾರೋಪ ತಿತ್ತನ.
ಏ ಬ್ಯಾಡ ಹೋಳ್ದೇವ್ರು, ಏ ಬ್ಯಾಡು
ಏ ಬಿಡೋ ಮರಯ. ಯವ್ವ ಎಂತ ಕರ್ಮ ಮಾಡಿ ಬಾಯ್ ನೀವು ಮರಯ. ಅಕ್ಕನ ನೀರಾರ ಹಾಕ್ರಿ ಉಪಾಯ ಇದಕ್ಕೊಂದ್ ದಿವ್ಸ. ಏ ತಿತ್ತನ ತಿತ್ತನ ಹಲ್ಲಾಗಾರ ನುರಿಬೇಕಲ್ಲ ಮಾವ, ಇದೇನ ಕಡುಬಾಗೈತಿ.
ಮಕ್ಕ ನೋಡ್ತಿ ಹೋಗ. ನೀರ್ ತರೋಗನ್ ಚರ್ಗಿ
ಹಾ
ಚರ್ಗಿನ ಇಲ್ಲ.
ಏಯ್, ಚರಿಗೆ ಹಾಕಿಲ್ಲ, ಸಂಡಾಸ್ಕ್ ಹೋಗು ಚರಿಗೆ ಅಲ್ಲಿ ಇಟ್ಟಿದ್ರೆ ಹೊರ.
ಸಂಡಾಸ್ ಹೋಗು ಚರಿಗೆ. ಪಾಣ್ಯಾರ ಮನಿಗ್ ಬರುದು ಇದ ನೋಡು, ಚಲೋ ಆತ್ ನೋಡಪ್ಪ ನನ್ನ ಬಾಳೆ. ಜೀವನದಾಗ ನೆನಸುವಂಗ ಆತ ಮಾವ ಮನಿಗ್, ಮಾತ ಮಾವನ ಮನಿಗ್ ಬರುದು.
ಬ್ಯಾಡು, ತಿನ್ಬೇಡ ಇದನ್ನ.
ಏ ತಿತ್ತನ್ ಗಪ್ಪ ಮರ ಎಲ್ಲಿ?
ಏ ಬ್ಯಾಡು.
ದೇಶಿ ಪೇರ ಹಚ್ಚ ಮಾವ ಇದನ್ನ ಮುರಿಯಾಕ. ಏ ಇಲ್ಲಿ ಗಪ್ ತಿತ್ತನ್ ಮರ, ಎಲ್ಲಿ ನಮ್ಮ ಅಕ್ಕನ್ ಬಡ್ಕೋತ ಕೂತಿ.
ಏ ಇಲ್ಲಿ ಬ್ಯಾಡ ತಾರು.
ಹಿಡಿಯಪ್ಪ ತಮ್ಮ, ನೀರ್ ತಂದನ್ ತಗೋಯಪ್ಪ, ಬೇಡ ಬಂದದ ಅಂತ ಬರಿಬಾರ್ದಾಗ.
ತೊಳ್ಕೋದಿದ್ರಲೆ ಕುಡಿದಿದ್ರಲೇವ?
ಹಾ, ಕುಡಿಯಾಕು ಅದ ಚರಿಗೆ, ಹೋಗಾಕು ಅದ ಚರಿಗೆ ತಮ್ಮ.
ಚಲೋ ಆತಳೆವ್ವ.
ಏಯ್, ಇಂಥ ಚರಿಗ್ಯಾಗ ನನ್ನ ಹೇಳಿ ನೀರು. ಏಯ್, ತಾಂಬೂರ್ ಚರ್ಗಿ, ಶಿಲವರ್ ಚರ್ಗಿ ಎಲ್ಲಿಟ್ಟಿ?
ಏ ಅವ್ ತಾಂಬೂರ್ ಚರ್ಬಿಗೆ ಹೋಗಿ ಬೆಂಕಿ ಹತ್ಲಿಪ್ಪ, ಇದ ತಾಂಬೂರ್ ಚರಿಗೆ ಅಂತ ಹೇಳಿ ಕುಡಿತ ನಾ ನೀರ್ ಬಿಡು ಮಾವ.
ಏ ಬೆಳ್ಳಿದ್ರೆ ತರ್ತಾರೋ?
ಏ ಬ್ಯಾಡ ಮರ, ಬೆಳಿ ಇಲ್ಲಿ ಐತ್ಲಮ್ಮ, ಬೆಳಿದ ಇದ ಮತ್ ನಿಮ್ ಮನ್ಯಾಗ ಎಲ್ಲಿದ್ ಮರ?
ಏ ಬ್ಯಾಡ ಹೊರದೇವ್ರು. ಏ
ಏ ಗಪ್ ಮರ.
ಯಪ್ಪ ತಮ್ಮ, ಹಲ್ಲಿಗೆ ಚುಚ್ಚಿತಪ್ಪ, ಮೊದ್ಲ ಹಲ್ ದೌಡಿ ಗಪ್ರಲೆ.
ಗಪ್ಪ ಅನ್ಕೊಂಡ್ರವ್ವ.
ಚಪಾತಿ ಹೋಳಿಗೆ ಮಾಡೋಣಂತೆ.
ಏ ಮಾವ, ಇವು ಚಪಾತಿ ಗದ್ಲಿಂದ ಹೋಳಿಗೆವ, ಚಪಾತಿ ಗದ್ಲಿಂದ ಮರ ಹೋಳಿಗೆ. ಅಯ್ಯಪ್ಪ,
ಬೆಲ್ಲ ಸರಿ ಐತೈತಿ?
ಮನಗಂಡ ಐತಿ ಮಾವ ಹೋಳಿಗೆ ಹೂರ್ನ ನೆನ್ಸುವಂಗಾಗೈತಿ.
ಹ?
ಚಲೋ ಕರ್ರ ಮಳಪ್ಪ ಆಯ್ತು ನಂದು.
ಉಪ್ಪಕಾರ ಸರಿ ಐತೈತಿ?
ಏ ಮನಗಂಡ ಐತಿ ಮಾವ.
ಹ?
ಗಪ್ ಮಾವ, ಕಚ್ಚಿದಾಗ ಇದಂತಂದ್ರ ಗಪ್ ಮಾವ. ನಿಮ್ಮ ಮನಿಗೂ ಬೆಂಕಿ ಹತ್ತಲಿ, ನಿಮಗೂ ಬೆಂಕಿ ಹತ್ತಲಿ, ಯಾರ ಮಕ್ಕಳನ್ನ ಕೊಂದಿರಿ ನೀವು?
ಏ ಏ ಈಗ
ಏ ಅಲ್ಲಿ ಮರೇ, ಯಾರನ್ನ ಕೊಂದಿರಿ ನೀವು ಗಂಡ ಹೆಂಡತಿ?
ಏ ಏ ಬಾರು.
ಏ ಅಲ್ಲಿ ಅಪ್ಪ ಹೊಕ್ಕಣ.
ಬಾರ ತಮ್ಮ.
<laughs> ಹೆಂಗದಾನ? 3 ದಿವಸ ಆಗಂಗಿಲ್ಲ, ಏನಾರಿ ನೆವ ಹಾಕೊಂಡು ಬಂದು ಇಲ್ಲೇ ಕುಂಡಿರ್ತಿದೆ. ಹೆಂಗ ಮಾಡಿಸಿನಿ ಇವತ್ತು ನಿಮ್ ತಮ್ಮಗ ಊಟ?
ಚಲೋ ಮಾಡ್ಯಾರ ಹೇಳ, ಚಲೋ ಮಾಡ್ಯಾರ, ನೆನ್ಸಂಗ್ ಮಾಡಿ ಕಳಿಸಿರಿ.
ಹ್ಮ್. ಎಲ್ಲೈತಿ ನೋಡಿ ಕೀಲಿಕಾಯಿ.
ಹಾ ನೋಡಿ ಯವ್ವ, ನಾವ್ ಅದ್ಯವ್ವ, ನಮ್ ತಮ್ಮ ಹೊಸದ ನೀರಟ್ ಬಂದ್ ಬಾಗಲ್ದಾಗ ಕೂತ್ರ ನಿನಗ ಅಂತ ಕಾರಣ ಬರ್ಲಿಲ್ಲ.
ಹಬ್ಬಕ್ಕ ಪಂಚಮಿಗೆ ಬಂದ್ರ ಬಾ ಅಂತೇಳಿ ಪ್ರೀತಿಲಿ ಕರೀತಾರ. ಆ ಬುಧವಾರ ಹೋಗುದು, ಶನಿವಾರ ಊರಿಗೆ ಬರೋದಂದ್ರ ಯಾರು ತೆಗಿತಾರ? ಬಾ ತಮ್ಗೆ ಚಾ ಮಾಡಕ್ಕೆತ್ತ.
ನಡ್ರಿ.